ನಮ್ಮ ಅತ್ತಿಗೆಗೆ ಡೆಲಿವರಿ ಆಯಿತು. ಸೊ ಸಿಂಧನೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಮೆಣಸಿನ್ಕಾಯಿ ಹೊಲ ನೋಡಿ ಹೆಂಗಿದೆ. ನಮ್ಮ ದೋಸ್ತ ಅಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ. ಇಬ್ರು ಸರಿಗಮಪ ಆಡ್ತಾ ಇದೀವಿ. ನೀವು ಎಂಜಾಯ್ ಮಾಡಿ. ಕಾಯ. Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಗಾಯ್ಸ್. ನೋಡ್ಬೋದು, ಇವತ್ತು ನಾನು ಈ ಬೀಳಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ನೋಡ್ಬೋದು, ಸೊ ನಮ್ಮ ಎತ್ತುಗಳನ್ನ ಈ ಬೀಳಲ್ಲಿ ಉದ್ದ ಉದ್ದ ಹಗ್ಗ ಕಟ್ಟಿ ಕಟ್ಟಿದ್ದೀನಿ ನೋಡ್ಬೋದು. 3 ದಿವಸ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ ಸಾರಿ. ಸೊ ಯಾಕಂತ ರೀಸನ್ ಕೇಳಿದ್ರೆ, ಸೊ ನಮ್ಮ ಅತ್ತಿಗೆಗೆ ಡೆಲಿವರಿ ಆಯಿತು. ಸೊ ಅದಕ್ಕೋಸ್ಕರ 3 ದಿವಸ ಹಾಸ್ಪಿಟ್ಲಲ್ಲಿ ಇಲ್ಲಿ ಎತ್ತುಗಳನ್ನ ಮೇಯ್ಸೋಕ್ಕೆ ಇಲ್ಲಿ ಅಲ್ಲಿ ಅಂತ ತಿರುಗಾಡಿ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಸೊ ವ್ಲಾಗ್ ಮಾಡ್ಬೋದಿತ್ತು, ಆದರೆ ಹಾಸ್ಪಿಟ್ಲಲ್ಲೆಲ್ಲ ಇವಾಗಲೇ ಬೇಡ ಅಂತ ಬಿಟ್ಬಿಟ್ಟೆ. ಸೊ ಯಾಕಂದರೆ ನೆಂಟರು ಮತ್ತು ಇವರು ಎಲ್ಲರೂ ಬಂದಿರ್ತಾರಲ್ಲ, ಸೊ ಇವನೇನಪ್ಪ ಇವನು ಹಾಸ್ಪಿಟ್ಲಲ್ಲೂ ಬಿಡಲ್ಲ, ಇಲ್ಲಿನೂ ವ್ಲಾಗ್ ಮಾಡ್ತಾನಂತ ಅನ್ಕೊತಾರೆ. ಸೊ ಅದಕ್ಕೋಸ್ಕರ ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ರಿಗೂ ಸಾರಿ. ಸೊ ಇವತ್ತಿಂದ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಂತೂ ತುಂಬ ಕೆಲಸಗಳಿದ್ದಾವೆ. ಸೊ ನಮ್ಮ papu ನ ಇವಾಗಲ್ಲೇ ಸಿಂಧನೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸೊ 3 ದಿನ ಆಯಿತು. ಸೊ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ, ಅದಕ್ಕೋಸ್ಕರ. ಸೊ ಗಾಯ್ಸ್, ಸೊ ನಾನಿವಾಗ ನಮ್ಮ ಅಕ್ಕನವ್ರನ್ನ ಮನೆಗೆ ಬಿಟ್ಟು ಸೊ ವಾಪಸ್ ಹೋಗ್ತಾ ಇದ್ದೀನಿ ಮನೆಗೆ. ಸೊ ದೋಣಿಯಲ್ಲಂತೂ ನೀರಿಲ್ಲ, ಹೋಗಿ ಎತ್ತುಗಳನ್ನ ಮೇಯಿಸ್ಬೇಕು. ಸೊ ಎತ್ತುಗಳನ್ನ ಮೇಯಿಸಿ ಆಮೇಲೆ ದೋಣಿಯಲ್ಲಿ ನೀರು ತುಂಬಿದ್ರೆ ನೀರು ಕಟ್ಟೋಣ. ಸೊ ಬನ್ನಿ ಗಾಯ್ಸ್, ಹೋಗೋಣ ಮನೆಗೆ. So guys, check this out. So ಇವಾಗ ಟೈಮು 3 ಗಂಟೆ. ಸೊ ನೋಡ್ಬೋದು ಸೊ ನಾನಿವಾಗ ನಮ್ಮ ಮೆಣಸಿನ್ಕಾಯಿ ಹೊಲದಲ್ಲಿದ್ದೀನಿ. ಇವಾಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಮಧ್ಯಾಹ್ನ 2 ಗಂಟೆಗೆ ಎತ್ತುಗಳನ್ನ ನೀರು ಕುಡಿಸಿ ಅಲ್ಲಿ ಕಟ್ಟಿ ಬಂದಿದ್ದೀನಿ. ಸೊ ಇವಾಗ 3 ಗಂಟೆ. ಸೊ ನಾನು ಮನೆಗೆ ಹೋಗಿ ಊಟ ಮಾಡಿ ಬಂದೆ. ಸೊ ಇವಾಗ ಒಂದು ಸ್ವಲ್ಪ ಇದರಲ್ಲಿ ನೀರು ಕಟ್ಟೋಣ. ಸೊ ಆದಷ್ಟು ಕಟ್ಟಬೇಕು. ಸೊ ಗಾಯ್ಸ್, ಸೊ ನನಗೊಂದು ಸ್ವಲ್ಪ ಇಲ್ಲಿ ಕನ್ಫ್ಯೂಸ್ ನಡೆಸ್ತಾ ಇದೆ. ಸೊ ಏನಂದರೆ, ಏನು ಈ ಕಡೆ ನೀರು ಕಟ್ಟಬೇಕಾ, ಏನು ಈ ಕಡೆ ನೀರು ಕಟ್ಟಬೇಕಾ ಗೊತ್ತಾಗ್ತಿಲ್ಲ. ಯಾಕೆ ಹೇಳ್ದೆ ಅಂದರೆ, ಸೊ ನೋಡಿ, ಸೊ ಈ ಕಡೆ ಒಂದು ಸ್ವಲ್ಪ ಬಾಡ್ ಬಾಡ್ ಗಿಡ ಇದ್ದಾವೆ, ಮತ್ತು ಕೆಳಗಡೆ ಅಷ್ಟೊಂದು ಇದೂ ಇಲ್ಲ, ಹಸಿನೂ ಇಲ್ಲ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ನೀರು ಕಟ್ಟಿದ್ದಾನೆ ಅನ್ಸುತ್ತೆ. ನೋಡಿ, ಹಸಿ ಇದೆಯಲ್ಲ, ಸೊ ಅದಕ್ಕೋಸ್ಕರ. ಸೊ ನೋಡ್ಬೋದು, ಸೊ ನಮ್ಮ ಮೆಣಸಿನ್ಕಾಯಿ ಹೊಲ ನೋಡಿ ಹೆಂಗಿದೆ. ಸೊ ಯಾಕೋ ಒಂದೊಂದು ಜಾಗದಲ್ಲಿ ತುಂಬ ಚೆನ್ನಾಗಿದ್ದಾವೆ ಗಿಡಗಳು. ಈ ಥರ ನೋಡಿ ನೋಡಿ, ಈ ಥರ ಚೆನ್ನಾಗಿದ್ದಾವೆ, ಒಂದೊಂದು ಜಾಗದಲ್ಲಿ ಈ ಥರ ಇದ್ದಾವೆ. ಸೊ ಗಾಯ್ಸ್, ಸೊ ಭಾಳ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ಒಂದು ಸ್ವಲ್ಪ ಸಿನಿಮೆಟಿಕ್ಸ್ನ ಎಂಜಾಯ್ ಮಾಡಿ.
ಸೊ ಗಾಯ್ಸ್, ಸೊ ನಾನು ಇಲ್ಲಿ ವಿಡಿಯೋಸ್ ಮಾಡ್ತಾನೆ ತುಂಬ ಲೇಟ್ ಮಾಡ್ತಾ ಇದ್ದೀನಿ. ಸೊ ಸಾಲುಗಳನ್ನ ಕಟ್ ಮಾಡೋಕ್ಕೆ. ಸೊ ನೋಡ್ಬೋದು. ಸೊ ನಮ್ಮ ಮೋಟ್ರ್ ನೀರು ಮತ್ತು ಡೋಣಿ ನೀರು ಎರಡೂ ಕೂಡಿಸಿ ಇಷ್ಟು ಬರ್ತವೆ ನೋಡಿ, ಕಾಣ್ತಾ ಇದೆಯಾ? ಸೊ ಇವಾಗ ಒಂದು 4 ಸಾಲು ಕಟ್ಟಿದ್ದೀನಿ. ಸೊ ಇನ್ನು ಭಾಳ ಕಟ್ಟೋದಿದೆ, ಬಟ್ ಇವತ್ತಾಗಲ್ಲ. ಆಗಲೇ ನೋಡ್ಬೋದು ಸೂರ್ಯ ಪೂರ್ತಿ ಕೆಳಗಿಳಿದು ಬಿಟ್ಟಿದ್ದಾನೆ. ಸೊ ಎತ್ತುಗಳನ್ನು ಬೇರೆ ಮೇಯಿಸ್ಬೇಕು. ಸೊ ಇನ್ನೊಂದು 4 ಸಾಲು ಕಟ್ಟಿ ಹೋಗ್ಬೇಕು. ಸೊ ಗಾಯ್ಸ್, ಸೊ ನೋಡ್ಬೋದು. ಸೊ ಇವಾಗ ನಾನು ನಮ್ಮ ಎತ್ತುಗಳನ್ನ ಮೇಯ್ಸೋಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಅರುಣನ ಹತ್ತಿ ಇನ್ನೂ ಭಾಳ ನೀರು ಕಟ್ಟಬೇಕು. ಸೊ ಇವತ್ತಂತೂ ಆಗಲ್ಲ. ಸೊ ಇವತ್ತು ಆದಷ್ಟು ಕಟ್ಟಂತ ಹೇಳ್ತಾ ಇದ್ದೀನಿ ನಮ್ಮ ಹುಡುಗನಿಗೆ. ಸೊ ಗಾಯ್ಸ್, ಸೊ ನೋಡ್ಬೋದು. ಸೊ ನಾನಿವಾಗ ನಮ್ಮ ಎತ್ತುಗಳನ್ನ ಬಿಚ್ಚಿ ಮೇಯಿಸ್ತಾ ಇದ್ದೀನಿ. ಸೊ ನೋಡಿ, ಸೊ ಮೇವು ಮೇಯ್ತಾ ಇದ್ದಾವೆ ನೋಡಿ. ಇವನು ಭೀಮಾ ಹೋಯ್. ಸೊ ಗಾಯ್ಸ್, ಸೊ ನೋಡ್ಬೋದು. ಸೊ ಇವಾಗ 5 ಗಂಟೆ ಆಯಿತು ಟೈಮು. ಸೊ ಈ ಕಡೆ ಎಲ್ಲ ಚೆನ್ನಾಗಿ ಮೇಯಿಸ್ತೀನಿ ಆದಷ್ಟು. ಗಾಯ್ಸ್, ಸೊ ನೋಡ್ಬೋದು. ಸೊ ನಾವು ಟೈಮ್ ಪಾಸಿಗೆ ಅಂತ ನಾನು ನಮ್ಮ ದೋಸ್ತ ಅಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ. ಇಬ್ಬರು ಸರಿಗಮಪ ಆಡ್ತಾ ಇದ್ದೀವಿ. ನೀವು ಎಂಜಾಯ್ ಮಾಡಿ. ಕಾಯೇ ಕಾಯೇ ಬಾ ಬಂಗಾರೆ ಬಂಗ್ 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 ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಹುಡುಗಿನ ಸಿಂಗಾರಿ ಬೆಡಗಿನ ಓಯ್ ಮಾರ್ ನಳ್ಳಿ ಪಕಡಾರಿ ಗಣಿ. ಗ ಗ ಗ ಯಾಕೋ ಹಾಡೋಕ್ಕಾಗ್ತಾ ಇಲ್ಲ ಈ ಮುಂಚೆ, ಯಾಕಂದರೆ ಒಂದು ಸ್ವಲ್ಪ ಆಯಿಲಿ ಫುಡ್ ಜಾಸ್ತಿ ತಿಂದ್ಬಿಟ್ಟೆ. ಅಂದರೆ ಬಿರಿಯಾನಿ ಭಾಳ ಹೊಡೆದ್ಬಿಟ್ಟಿವಿ, ಮತ್ತು ಅವು ಹಾಳ ಮಳ ಏನು ಬೇಕಾದ್ ತಿಂದು ಕೂಲ್ ಡ್ರಿಂಕ್ ಎಲ್ಲ ಕುಡಿದು ವಾಯ್ಸೆಲ್ಲ ಹಾಳು ಮಾಡ್ಕೊಂಬಿಟ್ಟಿದ್ದೀನಿ. ಭಾಳ ಪ್ರಾಕ್ಟೀಸ್ ಬೇಕಿನ್ನ ಸಿಂಗಿಂಗ್ಗೆ. ಹಾಂ ಗಾ ಜಲ್ದಿ बोलना बे तो पास दे दो ना। गॉड अल्लाह हर भगवान ने बनाया एक इंसान, ले जमी पे लेके आए ऊपर वाला है भगवान। ಗಾಯ್ಸ್, ಸೊ ನೋಡ್ಬೋದು, ಸೊ ಇವಾಗ ಟೈಮು 5:30 ಆಯಿತು. ಸೊ ನೋಡ್ಬೋದು, ಸೂರ್ಯನು ಮುಳುಗಕ್ಕೆ ಬಂದ ಇದೆಯಾ, ಕಾಣ್ತಿಲ್ಲ ಅನ್ಸುತ್ತೆ ನೋಡಿ. ಸೊ ಇವತ್ತಿಗೆ ಇಷ್ಟು ಸಾಕು ಗಾಯ್ಸ್. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೆ.